ಸಿನಿಮೀಯ ರೀತಿಯಲ್ಲಿ ದರೋಡೆ ಗ್ಯಾಂಗ್ ಹಾಗೂ ಪೊಲೀಸ್ ನಡುವೆ ಘರ್ಷಣೆ. ಓರ್ವ ದರೋಡೆಕೋರನ ಕಾಲಿಗೆ ಗುಂಡೇಟು. ತಪ್ಪಿಸಿಕೊಳ್ಳಲು ಹಲ್ಲೆಗೆ ಯತ್ನಿಸಿದ ದರೋಡೆಕೋರನಿಗೆ ಗುಂಡೇಟು ಹೊಡೆದ ಪೊಲೀಸ್ ಇನ್ಸ್ಪೆಕ್ಟರ್. ಘಟನೆಯಲ್ಲಿ ಓರ್ವ ಪೊಲೀಸ್ ಕಾನ್ಸ್ಟೇಬಲ್ ಮೇಲೆ ಮಚ್ಚಿನಿಂದ ದಾಳಿ ಮಾಡಿದ ದರೋಡೆ ಗ್ಯಾಂಗ್. ಎರಡು ಕಾರ್ನಲ್ಲಿ ಬಂದಿದ್ದ ಎಂಟು ಜನರ ದರೋಡೆ ಗ್ಯಾಂಗ್. ತಪ್ಪಿಸಿಕೊಂಡ ನಾಲ್ಕು ಜನರ ಒಂದು ಗ್ಯಾಂಗ್, ನಾಲ್ವರ ಬಂಧನ. ಗಾಯಾಳು ಪೊಲೀಸ್ ಕಾನ್ಸ್ಟೇಬಲ್ ಆನಂದ್ ಹಾಗೂ ಪೊಲೀಸ್ ಗುಂಡಿಗೆ ಗಾಯಗೊಂಡ ದರೋಡೆ ಗ್ಯಾಂಗ್ ಸದಸ್ಯನಿಗೆ ನ್ಯಾಮತಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ಹೊನ್ನಾಳಿ ತಾಲೂಕಿನ ಅರಬಗಟ್ಟಿ ಕ್ರಾಸ್ ಬಳಿ ಘಟನೆ. ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ತಾಲೂಕಿನ ಅರಬಗಟ್ಟಿ ಕ್ರಾಸ್. ಉತ್ತರ ಪ್ರದೇಶ ಮೂಲದ ದರೋಡೆ ಗ್ಯಾಂಗ್ ಎರಡು ಕಾರ್ನಲ್ಲಿ ಆಗಮನ. ಬ್ಯಾಂಕ್ ದರೋಡೆಗೆ ಬಂದಿರುವ ಶಂಕೆ. ಸವಳಂಗ ಸೇರಿದಂತೆ ಕೆಲ ಕಡೆ ಬ್ಯಾಂಕ್ ದರೋಡೆಗೆ ಬಂದಿರುವ ಶಂಕೆ. ಖಚಿತ ಮಾಹಿತಿ ಮೇಲೆ ದಾಳಿ ಮಾಡಿದ ಪೊಲೀಸರು. ಕಾರ್ ನಿಲ್ಲಿಸಲು ಸೂಚನೆ ನೀಡಿದ್ರೂ ತಪ್ಪಿಸಿಕೊಳ್ಳುವ ಯತ್ನ. ಈ ಬಂಧಿಸಲ್ಪಟ್ಟ ಗ್ಯಾಂಗ್ ಸದಸ್ಯರು ಕೆಲ ಬ್ಯಾಂಕ್ ದರೋಡೆಯಲ್ಲಿ ಭಾಗಿಯಾಗಿರುವ ಶಂಕೆ. ಸ್ಥಳಕ್ಕೆ ದಾವಣಗೆರೆ ಎಸ್ಪಿ ಉಮಾ ಪ್ರಶಾಂತ್ ಭೇಟಿ.
ನೀವು ಯಾಕ್ರಿ ಬರ್ರಿ.
Zoom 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 zoom.
ಜನ ಮೇಡಮ್ ಸ್ವಲ್ಪ.
ಮೂರು ಜನ ಅಲ್ಲಿಗೆ ಹೊಡೋದ್ರು ಇಲ್ಲಿಗೆ.
ಅಲ್ಲಿ ಮುಳ್ಳಿದೆ ಕಾಮ, ಮುಳ್ಳಿದೆ ಅಲ್ಲಿ, ಹುಷಾರು.
ಸ್ವಲ್ಪ ಸರಿತಾ ಇಲ್ರಿ.
ನಿನ್ನೆ ನಮಗೆ ಒಂದು ಮಾಹಿತಿ ಬರ್ತದೆ, ಒಂದು ಎರಡು ವೆಹಿಕಲಲ್ಲಿ ಇಲ್ಲಿ ದರೋಡೆ ಮಾಡಲಿಕ್ಕೆ ಬರ್ತಾ ಇದ್ದಾರೆ ಈಗೇನು ನ್ಯಾಮತಿ ಕಡೆಗೆ ಅಂತ ಹೇಳಿ. ಅದೇ ಆಧಾರದ ಮೇಲೆ ನಾವು ಇಮಿಡಿಯೇಟಾಗಿ ಎಲ್ಲರಿಗೆ ಅಲರ್ಟ್ ಮಾಡಿ ಎಲ್ಲ ಕಡೆ ಚೆಕ್ ಪೋಸ್ಟನ್ನು ಕೂಡ ಹಾಕ್ತೇವೆ. ಆ ಚೆಕ್ ಪೋಸ್ಟನ್ನು ಹಾಕಿರಬೇಕಾದ್ರೆ ನಮಗೆ ಅಲರ್ಟ್ ಮಾಡಿದಾಗ ಒಂದು ಎರಡು UP number plate ಇರೋ ವೆಹಿಕಲ್ಸು ಚೆಕ್ ಪೋಸ್ಟಿಂದ ಪಾಸ್ ಆಗ್ತಾ ಇರೋದು ಗಮನಕ್ಕೆ ಬರ್ತದೆ. ಫಸ್ಟು ಅದು
ಸ್ವಲ್ಪ ಲೋಗೋ ಡೌನ್ ಮಾಡಿ.
ಹೇಳಿ.
ಕಡದಕಟ್ಟೆಗೆ ಕಡೆಗೆ ಬರ್ತಾರೆ. ಆ ಕಡೆ ಹರಿಹರ ಕಡೆಯಿಂದ ಬಂದು ಕಡದಕಟ್ಟೆ ಕಡೆಗೆ ಕ್ರಾಸ್ ಆಗ್ತಾರೆ. ಅಲ್ಲಿ ನಮ್ಮವರು ಏನು ಅವ್ರಿಗೆ ತಡೀತಾರೆ. ಸ್ಟಾಪ್ ಮಾಡೋಕ್ಕೆ ಹೋದಾಗ ಅವರು ಸ್ಟಾಪ್ ಮಾಡದೆ ಇಮಿಡಿಯೇಟಾಗಿ ಫಾಸ್ಟಾಗಿ ಬರ್ತಾರೆ. ಅಲ್ಲಿದ್ದ ಸಿಬ್ಬಂದಿ ನಮ್ಮ ಇನ್ಸ್ಪೆಕ್ಟರ್ ನ್ಯಾಮತಿ ರವಿ ಅವರಿಗೆ ಫೋನ್ ಮಾಡಿ ಹೇಳ್ತಾರೆ, ಸರ್ ಇಲ್ಲಿ ವೆಹಿಕಲ್ ಪಾಸ್ ಆಗಿದೆ, ಬಟ್ ಅವರು ಸ್ಟಾಪ್ ಮಾಡಲಿಲ್ಲ, ತುಂಬ ಫಾಸ್ಟಾಗಿ ಹೋಗ್ತಾ ಇದ್ದಾರೆ ಅಂತ. ಅದಾದಮೇಲೆ ನೆಕ್ಸ್ಟು ಕಡದಕಟ್ಟೆಯಿಂದ ಅರಬ್ಘಟ್ಟ ಕ್ರಾಸಿಗೆ ಬರ್ತಾರೆ. ಅರಬ್ಘಟ್ಟ ಕ್ರಾಸಿಗೆ ಬಂದಾಗ ನಮ್ಮವರು ಆಲ್ರೆಡಿ ಇವರು ಇನ್ಸ್ಪೆಕ್ಟರು ಮತ್ತು ಅದರ್ಸ್ ರೀಚ್ ಆಗಿರ್ತಾರೆ. ಅಲ್ಲಿಂದ ಇಬ್ಬರು ಏನೋ ವೆಹಿಕಲ್ಸ್ ಇತ್ತು, ಪಾಸಿಂಗ್ ವೆಹಿಕಲ್ಸು ಎರಡೂ ಕೂಡ ತುಂಬ ಫಾಸ್ಟಾಗಿ ಹೋಗ್ತಾ ಇತ್ತು.
ಸರ್ ಫೋನ್.
ಇವರು ನೋಡಿ ನಮ್ಮವರು ಇಮಿಡಿಯೇಟ್ ಆಗಿ ಈ ಕಡೆಯಿಂದ ಕೂಡ ಬಂದು ಸ್ಟಾಪ್ ಮಾಡಿದ್ದಾರೆ. ಸ್ಟಾಪ್ ಮಾಡಿ ಬಂದಾದಮೇಲೆ ಅವರು ಆ ಕ್ರಾಸಿಂದ ಈ ಕಡೆ ಬಂದು ಇಮಿಡಿಯೇಟ್ ಆಗಿ ನಮಗೆ ಅವರು ಎಲ್ಲರಿಗೆ ಸೆಕ್ಯೂರ್ ಮಾಡೋಕ್ಕೆ ಹೋದಾಗ ನಮ್ಮ ಸಿಬ್ಬಂದಿಗೆ ಅವನು ಅಲ್ಲಿದ್ದಂತಹ ಒಬ್ಬ ಗ್ರೂಪಲ್ಲಿ ಇದ್ದಂತಹ ಮೆಂಬರ್ ಅಟ್ಯಾಕ್ ಮಾಡಲಿಕ್ಕೆ ಬರ್ತಾರೆ. ನಮ್ಮ ಇನ್ಸ್ಪೆಕ್ಟ್ರು ವಾರ್ನ್ ಮಾಡಿದ್ದಾರೆ, ಇಲ್ಲ ನೀನು ಶರಣಾಗಬೇಕು, ಅಂತ ಏನಿದೆ ಅದು ಪ್ರೊಸೀಜರ್ ಮಾಡ್ತೀವಿ ಅಂತ. ಬಟ್ ಸ್ಟಿಲ್ ಅವನು ಅದನ್ನೇ ಕಂಟಿನ್ಯೂ ಮಾಡ್ತಾರೆ, ಅವ್ರಿಗೆ ಅಟ್ಯಾಕ್ ಮಾಡೋಕ್ಕೆ ಹೋಗ್ತಾರೆ ಬೀಳಿಸಿ. ಅವಾಗ ನಮ್ಮ ಇನ್ಸ್ಪೆಕ್ಟ್ರು ಒಂದ್ಸಲಿ ವಾರ್ನ್ ಮಾಡಿದಾಗ FIR ಮಾಡಿದ್ದಾರೆ. ನೆಕ್ಸ್ಟ್ ಅವ್ರಿಗೆ ನಾವು ಕೂಡ ಆರೋಪಿಗೆ ಇನ್ಸ್ಪೆಕ್ಟರು ಹೊಡೆದಿರ್ತಾರೆ. ಇಮಿಡಿಯೇಟ್ ಆಗಿ ಆರೋಪಿಯನ್ನು ನಾವು ನ್ಯಾಮತಿ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿದ್ದೇವೆ. ಅಲ್ಲಿಂದ ಇವಾಗ ದಾವಣಗೆರೆ ಹಾಸ್ಪಿಟಲ್ಗೆ ಕೂಡ ಶಿಫ್ಟ್ ಮಾಡಿದ್ದೇವೆ. ಇವಾಗ ನಾವು 4 ಜನಕ್ಕೆ ಸೆಕ್ಯೂರ್ ಮಾಡಿದ್ದೀವಿ. ಫರ್ದರ್ ಏನು ಲೀಗಲ್ ಪ್ರೊಸೀಜರ್ ಇದೆ, ಅವ್ರು ಯಾವ್ಯಾವ ಕೇಸಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಏನೇನಿದೆ ಅಂತ ಹೇಳಿ ಸ್ವಲ್ಪ ಇವಾಗ ವೆರಿಫೈ ಮಾಡ್ತಾರೆ.
ಟೋಟಲ್ ಎಷ್ಟು ಜನ? ಕೈ ಎತ್ತಿ ಮೊಬೈಲ್ ಯಾರು?
ಟೋಟಲಿ ಸುಮಾರು 7 ಜನ ಇದ್ರು ಅಂತ ತಿಳಿದು ಬಂದಿದೆ.
ಮೊಬೈಲ್ ಕ್ಯಾಮ್ರಾ.
ಅದರಲ್ಲಿ ಇವಾಗ 4 ಜನಕ್ಕೆ ನಾವು ಸೆಕ್ಯೂರ್ ಮಾಡಿದ್ದೀವಿ.
ಈಗ ಬ್ಯಾಂಕ್ ಕಳ್ತನ ಈ ಭಾಗದಲ್ಲಿ ಮತ್ತು ಮನೆ ಕಳ್ತನ ಜಾಸ್ತಿ ಆಗ್ತಾ ಇದೆ. ಅದನ್ನೇ ಟಾರ್ಗೆಟ್ ಮಾಡ್ಕೊಂಡು ಈ ಕಡೆ.
ಅದೇ ಅವಾಗ ಆಗಿತ್ತು ಬ್ಯಾಂಕ್ ಕಳ್ಳತನ, ಅದರ ಸಂಬಂಧನೇ ಇವಾಗ ಈ ಕಡೆ ಬಂದಿರೋದು. ನಮಗೆ ಈಗಾಗಲೇ ನಮ್ಮ ಟೀಮು ಸಕ್ರಿಯವಾಗಿ ಯಾವಾಗ ನವೆಂಬರ್ 26, 2024ರಲ್ಲಿ ಆಗಿದೆ, ಆವಾಗಿಂದ ಕೂಡ ತುಂಬ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಯಾರಂತ ಕೂಡ ಐಡೆಂಟಿಫೈ ಮಾಡಿಕೊಂಡು ಈಗ ನಮ್ಮವರು ಹೋಗಿ ಕೂಡ ಅಲ್ಲಿ ಒಂದೆರಡು ಸಲ ವೆಯ್ಟ್ ಮಾಡಿ ಎಲ್ಲ ಮಾಡಿ ಬಂದಿದ್ದರು. ಸೊ ಅದೇ ಮಾಹಿತಿ ಮೇಲೆ ನಮಗೆ ಇವಾಗ ಮಾಹಿತಿ ಕೂಡ ಬಂದಿತ್ತು. ಅದ್ರ ಬೇಸಿಸ್ ಮೇಲೆ ಇವತ್ತು ನಾವು ಅವ್ರ ಮೇಲೆ ಈ ಥರ ಪ್ರಿಪ್ರೇಷನ್ಗೆ ಬಂದಿದ್ರು ಅಂತ ಪ್ರಿಪ್ರೇಷನ್ ಫಾರ್ ಡಕಾಯಿತಿಗೆ ರಿಲೇಟೆಡ್ ಕೇಸಸ್ನ ಇವಾಗ ಮಾಡ್ಕೊಂಡಿದ್ದೇವೆ ಆಲ್ರೆಡಿ.
ಸೇಮ್.